Hi friends, welcome to Kundapura kitchen. ನಾನಿವತ್ತು ಶಿವರಾತ್ರಿ ಸ್ಪೆಷಲ್ ಮಣ್ಣಿ ಮಾಡ್ತಿದ್ದೆ. ನನ್ನ ಫಾಲೋವರ್ಸ್ ಒಬ್ಬರು ಮಾಡೋಕೆ ಹೇಳಿರ ಗೋಡಂಬಿ ಎಲ್ಲ ಹಾಕಿ, ಅದಕ್ಕೆ ನಾನು ಅನುಸೂಯ ಸಿಸ್ಟರಿಗೋಸ್ಕರ ಮಾಡ್ತಿದ್ದೆ ನಾನು. ಅವರು ಕೋಡಿಯರ, ಕುಂದಾಪುರ ಕೋಡಿ. ಅವ್ರು ಹೇಳಿದರು ನನ್ನ ಹತ್ರ ಈ ಥರ ಮಾಡಿ ಅಂತ, ನಾನು ಅವರಿಗೋಸ್ಕರನೇ ಈ ವಿಡಿಯೋ ಮಾಡ್ತಿದ್ದೆ. ಅಕ್ಕಿ ಕಾಡ್ದು ತೆಳುವು ಮಾಡಿ ಕಾಯಿ ಹಾಕಿ ಕಡ್ದು ಇಟ್ಕೊಂಡಿದ್ದೆ, ತೆಳುವು ಮಾಡ್ಕಣ್ಕ. ಫಸ್ಟ್ ನಾನು ವಿಡಿಯೋ ಹಾಕಿದ್ದೆ ಮಣ್ಣಿಂದ, ಅನುಸೂಯ ಸಿಸ್ಟರಿಗೋಸ್ಕರ ಇನ್ನೊಂದು ಸತಿ ಹಾಕ್ತಿದ್ದೆ ನಾನು. ಬೆಲ್ಲ ನೆನ್ ಇದನ್ನ ಕೈಡಿ ಇಟ್ಕೊಂಡಿದ್ದೆ, ಬೆಲ್ಲನೂ ಕಸ ಎಲ್ಲ ಇರುತ್ತಲ್ಲ ಅದಕ್ಕೆ ಗಳಸ್ಕಣಕ. ಈಗ ಗ್ಯಾಸ್ ಮನೆ ಇಟ್ಟಿದ್ದೆ,
ಸರಿ ಸರಿ ಸರಿ.
ಒಂಚೂರು ಗಂಟು ಹಾಕಾಗ ಹಿಂಗೆ ತಿರ್ಸ್ಕೊಂತ ಇರ್ಕ, ಸ್ಲೋ ಇರ್ಕ ಗ್ಯಾಸ. ಬೆಲ್ಲದ ನೀರು ಹಾಕಂತಿದ್ದೆ, ಎರಡು ಹೆಚ್ಚು ಬೆಲ್ಲ ತಗೊಂಡಿದ್ದೆ ನಾನು. ಒಂಚೂರು ಗಂಟು ಹಪ್ಕಾಗ ಕೈ ಆಡಿಸ್ತಾನೆ ಇರ್ಕ.
ಜೀರ್ಣಕ್ಕೆ ಯಾಕೆ ಹೇಳಪ್ಪ?
ಜೀರ್ಣಕ್ಕಿ ಹಾಕದ್ ಮತ್ತು ಇದಕ್ಕೆ ಕಡುವತ್ತಿಗೆ ಹಾಕದ್.
ಜೀರ್ಣ.
ಒಂದ್ಸತಿ ವೀಡಿಯೋ ಹಾಕಿದೆ, ಅದಕ್ಕೆ ನಾ ಕಡದ ವೀಡಿಯೋ ಎಲ್ಲ ಹಾಕಲಿಲ್ಲ. ಒಂಚೂರು ಗಂಟು ಹಪ್ಕಾಗ ತಿರ್ಸ್ತಾನೇ ಇರ್ಕ. ಗ್ಯಾಸ್ ಮೀಡಿಯಮ್ ಇಟ್ಕಣಕ. ಸ್ವಲ್ಪ ಸ್ವಲ್ಪ ದಪ್ಪ ಆತ ಬಂತಿಗಳ, ದಪ್ಪ ಆಯ್ತಿಗಳ. ಗ್ಯಾಸ್ ಸ್ಲೋ ಇಟ್ಕೊಂಡೇ ಮಾಡ್ತಿದ್ನೆ. ಇಷ್ಟು ದಪ್ಪ ಆಯ್ತು ಸಾಕಿಗಳ. ಉಪ್ಪೆಲ್ಲ ಫಸ್ಟೇ ಕಡುವತ್ತಿಗೆ ಹಾಕಿದ್ದ.
ಕತ್ತರಿಸಿ ಕತ್ತರಿಸಿ ಬಿಡು.
ಈ ಥರ ಸೊಂಟಿನ ಕತ್ತರಿಸಿ ಕತ್ತರಿಸಿ ಬೀಳ್ಕ ರೆಡಿ ಐತಿ ಈಗ ಮಣ್ಣಿ. ಈಗ ಬಟ್ಲಿಗೆ ಎರಿಕ ಬಾಳೆಲಿ ಹಾಯ್ಕೊಂಡು ಇಟ್ಕೊಂಡಿದ್ದೆ ನಾನು. ಸೊಂಟಾಗಿ ಈ ಥರ ಮಾಡ್ಕೊಳಕ.
ಯಾಲೆ ಕಪ್ಪಂತ ಕಪ್.
ಸಿಸ್ಟರ್ ನೀವು ಹೇಳಿದ್ದು ನಾ ಮಾಡ್ತಿದ್ದೆ, ನೀವು ಎಲ್ಲಿದ್ದರೂ ವಿಡಿಯೋ ನೋಡಿ ನಂದು, ನಿಮಗೋಸ್ಕರ ಮಾಡ್ತಿದ್ದೆ ನಾನು. ನಾನು ಶ್ರೀ ಸಿಸ್ಟರ್ ನೋಡಿ ನೀವು ವಿಡಿಯೋ, ನಿಮಗೋಸ್ಕರ ನೀವು ಹೇಳಿದ್ದು ಮಾಡ್ತಿದ್ದೆ. ಒಂದು ವರ್ಷ ಆಯ್ತು ಹೇಳಿ, ಶಿವರಾತ್ರಿ ದಿನವೇ ಮಾಡ್ತಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you, thank you for watching.